ಹಾಗೆ ಸಂತೋಷ್ ಲಾಡ್ ಬಳಿಕ ಈಗ ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಪಹಲ್ಗಾಮ್ ನರಮೇಧ ರಾಜಕೀಯ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಪಾಪ್ಯುಲಾರಿಟಿ ಕಡಿಮೆ ಆದಾಗ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ತಾರೆ. ನ್ಯಾಷನಲ್ ಅಡ್ವೈಸರ್ ದೋವಲ್ ಇದ್ದಾಗ ಪಹಲ್ಗಾಮ್ ಹತ್ಯೆ ಹೇಗಾಯ್ತು? ಅರ್ಧ ಗಂಟೆ ಟಿವಿಗಳಲ್ಲಿ ಅಜಿತ್ ದೋವಲ್ ಬಗ್ಗೆ ತೋರಿಸಿದ್ದೀರಿ, ಏನಾದ್ರೂ ಆದ್ರೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳ್ತೀರಾ. ಸರ್ವಪಕ್ಷ ಸಭೆ ಕರೆದಾಗ ಯಾಕೆ ಹೋಗ್ಲಿಲ್ಲ ಪ್ರಧಾನಿ ಅಂತ ಈಗ ಪ್ರಿಯಾಂಕ್ ಖರ್ಗೆ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಈ ಪಹಲ್ಗಾಮ್ ನರಮೇಧಕ್ಕೆ ಈಗ ರಾಜಕೀಯ ನಾಯಕರು ಯಾವ ರೀತಿಯಾಗಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ.
ಬಿಟ್ಟಿದ್ದಾರೆ ನೋಡಿ ಮೋದಿ ಅವರು ಇದು ಒಂದು ಕಲೆ ಕಲ್ತು ಬಿಟ್ಟಿದ್ದಾರೆ. ಯಾವಾಗ ಅವರ ಪಾಪ್ಯುಲಾರಿಟಿ ಕುಗ್ತಾ ಇರ್ತದೆ, ಯಾವಾಗ ಸಾಮಾನ್ಯ ಜನರು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅವಾಗ ಇಂಥದ್ದು ಯಾವ್ದಾದ್ರು ಒಂತಂದು ಇಟ್ಬಿಡೋದು. ಮೀಡಿಯಾನಲ್ಲಿ ಮೀಡಿಯಾದ ಅಟೆನ್ಷನ್ ಫೋಕ ಡಿವಿಯೇಟ್ ಮಾಡಬೇಕು, ಜನರ ಅಟೆನ್ಷನ್ ಡಿವಿಯೇಟ್ ಮಾಡಬೇಕು. ಮೊನ್ನೆ pahalgam attack ಆಯ್ತಲ್ಲ, ಅದಾದ್ಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ರು, ಹೆಂಗಾಯ್ತು, ಏನಾಯ್ತು, ಸ್ವತಂತ್ರ ಭಾರತ ಆದ್ಮೇಲೆ ಸರ್ದಾರ್ ಪಟೇಲ್ ಆದ್ಮೇಲೆ ಯಾರಾದ್ರೂ ಅತ್ಯಂತ ಸ್ಟ್ರಿಕ್ಟ್ ಮತ್ತೆ ಏನು ನಿಷ್ಠಾವಂತ ಹೋಮ್ ಮಿನಿಸ್ಟರ್ ಯಾರಾದ್ರೂ ಇದ್ರೆ ಅದು ಅಮಿತ್ ಶಾ ಅವರು ಅಂತ ಹೇಳ್ತಾರೆ. ಅವರ ಒಂದು ಅವರ ಒಂದು ನಾಯಕತ್ವದಲ್ಲಿ ಅವರು ಹೋಮ್ ಮಿನಿಸ್ಟರ್ ಇದ್ದಾಗ ಹೆಂಗ್ ಬಂದ್ರು, ರಾಜನಾಥ್ ಸಿಂಗ್ ಅಂತ ಒಂದು ಡಿಫೆನ್ಸ್ ಮಿನಿಸ್ಟರ್ ಇದ್ದಾಗ ಹೆಂಗ್ ಬಂದ್ರು, ಅಜಿತ್ ದೋವಾಲ್ ಅಂತ ಇರುವಂತ ಒಬ್ರು ಜೇಮ್ಸ್ ಬಾಂಡ್ ಇದ್ದಂಗೆ ಎಲ್ಲ ನಿಮ್ ನಿಮ್ಮ ಚಾನೆಲ್ ನಲ್ಲಿ ತಾವು ಅರ್ಧ ಅರ್ಧ ಗಂಟೆ ತಾವು ಪ್ರಸಾರ ಮಾಡಿದ್ರಿ. ಅಜಿತ್ ದೋವಾಲ್ ಅಂತ James Bond, national security adviser, ಇಂಥವರೆಲ್ಲರೂ ಈ ಬಲಿಷ್ಠವಾದಂತ ಸರ್ಕಾರ ಇದ್ದಾಗ, ಬಲಿಷ್ಠವಾದಂತ ಮಂತ್ರಿಗಳಿದ್ದಾಗ ಪಹಲ್ಗಾಮ್ ಹೆಂಗಾಯ್ತು ಅಂತ ಜನರಿಗೆ ಆಶ್ಚರ್ಯ ಆಯ್ತು. ನೋಡಿ ಮೋದಿ ಅವರು ಇದು ಒಂದು ಕಲೆ ಕಲ್ತು ಬಿಟ್ಟಿದ್ದಾರೆ. ಯಾವಾಗ ಅವರ ಪಾಪ್ಯುಲಾರಿಟಿ ಕುಗ್ತಾ ಇರ್ತದೆ, ಯಾವಾಗ ಸಾಮಾನ್ಯ ಜನರು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅವಾಗ ಇಂಥದ್ದು ಯಾವ್ದಾದ್ರು ಒಂತಂದು ಇಟ್ಬಿಡೋದು. ಮೀಡಿಯಾನಲ್ಲಿ ಮೀಡಿಯಾದ ಅಟೆನ್ಷನ್ ಫೋಕ ಡಿವಿಯೇಟ್ ಮಾಡಬೇಕು, ಜನರ ಅಟೆನ್ಷನ್ ಡಿವಿಯೇಟ್ ಮಾಡಬೇಕು. ಮೊನ್ನೆ pahalgam attack ಆಯ್ತಲ್ಲ, ಅದಾದ್ಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ರು, ಹೆಂಗಾಯ್ತು, ಏನಾಯ್ತು, ಸ್ವತಂತ್ರ ಭಾರತ ಆದ್ಮೇಲೆ ಸರ್ದಾರ್ ಪಟೇಲ್ ಆದ್ಮೇಲೆ ಯಾರಾದ್ರೂ ಅತ್ಯಂತ ಸ್ಟ್ರಿಕ್ಟ್ ಮತ್ತೆ ಏನು ನಿಷ್ಠಾವಂತ ಹೋಮ್ ಮಿನಿಸ್ಟರ್ ಯಾರಾದ್ರೂ ಇದ್ರೆ ಅದು ಅಮಿತ್ ಶಾ ಅವರು ಅಂತ ಹೇಳ್ತಾರೆ. ಅವರ ಒಂದು ಅವರ ಒಂದು ನಾಯಕತ್ವದಲ್ಲಿ.
ಹಾಗೆ ಸಂತೋಷ್ ಲಾಡ್ ಬಳಿಕ ಈಗ ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಪಹಲ್ಗಾಮ್ ನರಮೇಧ ರಾಜಕೀಯ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಪಾಪುಲಾರಿಟಿ ಕಡಿಮೆ ಆದಾಗ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ತಾರೆ. ನ್ಯಾಷನಲ್ ಅಡ್ವೈಸರ್ ದೋವಲ್ ಇದ್ದಾಗ ಪಹಲ್ಗಾಮ್ ಹತ್ಯೆ ಹೇಗಾಯಿತು? ಅರ್ಧ ಗಂಟೆ ಟಿವಿಗಳಲ್ಲಿ ಅಜಿತ್ ದೋವಲ್ ಬಗ್ಗೆ ತೋರಿಸಿದ್ದೀರಿ, ಏನಾದ್ರೂ ಆದ್ರೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳ್ತೀರಾ. ಸರ್ವಪಕ್ಷ ಸಭೆ ಕರೆದಾಗ ಯಾಕೆ ಹೋಗ್ಲಿಲ್ಲ ಪ್ರಧಾನಿ ಅಂತ ಈಗ ಪ್ರಿಯಾಂಕ್ ಖರ್ಗೆ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಈ ಪಹಲ್ಗಾಮ್ ನರಮೇಧಕ್ಕೆ ಈಗ ರಾಜಕೀಯ ನಾಯಕರು ಯಾವ ರೀತಿಯಾಗಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ನ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ.
ಬಿಟ್ಟಿದ್ದಾರೆ ನೋಡಿ ಮೋದಿ ಅವರು ಇದು ಒಂದು ಕಲೆ ಕಲ್ತು ಬಿಟ್ಟಿದ್ದಾರೆ. ಯಾವಾಗ ಅವರ ಪಾಪ್ಯುಲಾರಿಟಿ ಕುಗ್ತಾ ಇರ್ತದೆ, ಯಾವಾಗ ಸಾಮಾನ್ಯ ಜನರು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅವಾಗ ಇಂಥದ್ದು ಯಾವ್ದಾದ್ರು ಒಂತಂದು ಇಟ್ಬಿಡೋದು. ಮೀಡಿಯಾನಲ್ಲಿ ಮೀಡಿಯಾದ ಅಟೆನ್ಷನ್ ಫೋಕ ಡಿವಿಯೇಟ್ ಮಾಡಬೇಕು, ಜನರ ಅಟೆನ್ಷನ್ ಡಿವಿಯೇಟ್ ಮಾಡಬೇಕು. ಮೊನ್ನೆ pahalgam attack ಆಯ್ತಲ್ಲ, ಅದಾದ್ಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ರು, ಹೆಂಗಾಯ್ತು, ಏನಾಯ್ತು, ಸ್ವತಂತ್ರ ಭಾರತ ಆದ್ಮೇಲೆ ಸರ್ದಾರ್ ಪಟೇಲ್ ಆದ್ಮೇಲೆ ಯಾರಾದ್ರೂ ಅತ್ಯಂತ ಸ್ಟ್ರಿಕ್ಟ್ ಮತ್ತೆ ಏನು ನಿಷ್ಠಾವಂತ ಹೋಮ್ ಮಿನಿಸ್ಟರ್ ಯಾರಾದ್ರೂ ಇದ್ರೆ ಅದು ಅಮಿತ್ ಶಾ ಅವರು ಅಂತ ಹೇಳ್ತಾರೆ. ಅವರ ಒಂದು ಅವರ ಒಂದು ನಾಯಕತ್ವದಲ್ಲಿ ಅವರು ಹೋಮ್ ಮಿನಿಸ್ಟರ್ ಇದ್ದಾಗ ಹೆಂಗ್ ಬಂದ್ರು? ರಾಜನಾಥ್ ಸಿಂಗ್ ಅಂತ ಒಂದು ಡಿಫೆನ್ಸ್ ಮಿನಿಸ್ಟರ್ ಇದ್ದಾಗ ಹೆಂಗ್ ಬಂದ್ರು? ಅಜಿತ್ ದೋವಲ್ ಅಂತ ಇರುವಂತ ಒಬ್ರು ಜೇಮ್ಸ್ ಬಾಂಡ್ ಇದ್ದಂಗೆ ಎಲ್ಲ ನಿಮ್ ನಿಮ್ಮ ಚಾನೆಲ್ ನಲ್ಲಿ ತಾವು ಅರ್ಧ ಅರ್ಧ ಗಂಟೆ ತಾವು ಪ್ರಸಾರ ಮಾಡಿದ್ರಿ. ಅಜಿತ್ ದೋವಲ್ ಅಂತ James Bond, national security adviser, ಇಂಥವರೆಲ್ಲರೂ ಈ ಬಲಿಷ್ಠವಾದಂತ ಸರ್ಕಾರ ಇದ್ದಾಗ, ಬಲಿಷ್ಠವಾದಂತ ಮಂತ್ರಿಗಳಿದ್ದಾಗ ಪಹಲ್ಗಾಮ್ ಹೆಂಗಾಯ್ತು ಅಂತ ಜನರಿಗೆ ಆಶ್ಚರ್ಯ ಆಯ್ತು. ನೋಡಿ ಮೋದಿ ಅವರು ಇದು ಒಂದು ಕಲೆ ಕಲ್ತು ಬಿಟ್ಟಿದ್ದಾರೆ. ಯಾವಾಗ ಅವರ ಪಾಪ್ಯುಲಾರಿಟಿ ಕುಗ್ತಾ ಇರ್ತದೆ, ಯಾವಾಗ ಸಾಮಾನ್ಯ ಜನರು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅವಾಗ ಇಂಥದ್ದು ಯಾವ್ದಾದ್ರು ಒಂತಂದು ಇಟ್ಬಿಡೋದು. ಮೀಡಿಯಾನಲ್ಲಿ ಮೀಡಿಯಾದ ಅಟೆನ್ಷನ್ ಫೋಕ ಡಿವಿಯೇಟ್ ಮಾಡಬೇಕು, ಜನರ ಅಟೆನ್ಷನ್ ಡಿವಿಯೇಟ್ ಮಾಡಬೇಕು. ಮೊನ್ನೆ pahalgam attack ಆಯ್ತಲ್ಲ, ಅದಾದ್ಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ರು, ಹೆಂಗಾಯ್ತು, ಏನಾಯ್ತು, ಸ್ವತಂತ್ರ ಭಾರತ ಆದ್ಮೇಲೆ ಸರ್ದಾರ್ ಪಟೇಲ್ ಆದ್ಮೇಲೆ ಯಾರಾದ್ರೂ ಅತ್ಯಂತ ಸ್ಟ್ರಿಕ್ಟ್ ಮತ್ತೆ ಏನು ನಿಷ್ಠಾವಂತ ಹೋಮ್ ಮಿನಿಸ್ಟರ್ ಯಾರಾದ್ರೂ ಇದ್ರೆ ಅದು ಅಮಿತ್ ಶಾ ಅವರು ಅಂತ ಹೇಳ್ತಾರೆ. ಅವರ ಒಂದು ಅವರ ಒಂದು ನಾಯಕತ್ವದಲ್ಲಿ.
ಹಾಗೆ ಸಂತೋಷ್ ಲಾಡ್ ಬಳಿಕ ಈಗ ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಪಹಲ್ಗಾಮ್ ನರಮೇಧ ರಾಜಕೀಯ ಅಂತ ಪ್ರಿಯಾಂಕ್ ಖರ್ಗೆ ಹೇಳ್ತಾ ಇದ್ದಾರೆ. ಪ್ರಧಾನಿ ಮೋದಿ ಪಾಪುಲಾರಿಟಿ ಕಡಿಮೆ ಆದಾಗ ಮಾಸ್ಟರ್ ಸ್ಟ್ರೋಕ್ ಅನ್ನ ಕೊಡ್ತಾರೆ. ನ್ಯಾಷನಲ್ ಅಡ್ವೈಸರ್ ದೋವಲ್ ಇದ್ದಾಗ ಪಹಲ್ಗಾಮ್ ಹತ್ಯೆ ಹೇಗಾಯ್ತು? ಅರ್ಧ ಗಂಟೆ ಟಿವಿಗಳಲ್ಲಿ ಅಜಿತ್ ದೋವಲ್ ಬಗ್ಗೆ ತೋರಿಸಿದ್ದೀರಿ, ಏನಾದ್ರೂ ಆದ್ರೆ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೇವೆ ಅಂತ ಹೇಳ್ತೀರಾ. ಸರ್ವಪಕ್ಷ ಸಭೆ ಕರೆದಾಗ ಯಾಕೆ ಹೋಗ್ಲಿಲ್ಲ ಪ್ರಧಾನಿ ಅಂತ ಈಗ ಪ್ರಿಯಾಂಕ್ ಖರ್ಗೆ ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಈ ಪಹಲ್ಗಾಮ್ ನರಮೇಧಕ್ಕೆ ಈಗ ರಾಜಕೀಯ ನಾಯಕರು ಯಾವ ರೀತಿಯಾಗಿ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರು ಕೇಂದ್ರ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ.
ಬಿಟ್ಟಿದ್ದಾರೆ ನೋಡಿ ಮೋದಿ ಅವರು ಇದು ಒಂದು ಕಲೆ ಕಲ್ತು ಬಿಟ್ಟಿದ್ದಾರೆ. ಯಾವಾಗ ಅವರ ಪಾಪ್ಯುಲಾರಿಟಿ ಕುಗ್ತಾ ಇರ್ತದೆ, ಯಾವಾಗ ಸಾಮಾನ್ಯ ಜನರು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅವಾಗ ಇಂಥದ್ದು ಯಾವ್ದಾದ್ರು ಒಂತಂದು ಇಟ್ಬಿಡೋದು. ಮೀಡಿಯಾನಲ್ಲಿ ಮೀಡಿಯಾದ ಅಟೆನ್ಷನ್ ಫೋಕ ಡಿವಿಯೇಟ್ ಮಾಡಬೇಕು, ಜನರ ಅಟೆನ್ಷನ್ ಡಿವಿಯೇಟ್ ಮಾಡಬೇಕು. ಮೊನ್ನೆ pahalgam attack ಆಯ್ತಲ್ಲ, ಅದಾದ್ಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ರು, ಹೆಂಗಾಯ್ತು, ಏನಾಯ್ತು, ಸ್ವತಂತ್ರ ಭಾರತ ಆದ್ಮೇಲೆ ಸರ್ದಾರ್ ಪಟೇಲ್ ಆದ್ಮೇಲೆ ಯಾರಾದ್ರೂ ಅತ್ಯಂತ ಸ್ಟ್ರಿಕ್ಟ್ ಮತ್ತೆ ಏನು ನಿಷ್ಠಾವಂತ ಹೋಮ್ ಮಿನಿಸ್ಟರ್ ಯಾರಾದ್ರೂ ಇದ್ರೆ ಅದು ಅಮಿತ್ ಶಾ ಅವರು ಅಂತ ಹೇಳ್ತಾರೆ. ಅವರ ಒಂದು ಅವರ ಒಂದು ನಾಯಕತ್ವದಲ್ಲಿ ಅವರು ಹೋಮ್ ಮಿನಿಸ್ಟರ್ ಇದ್ದಾಗ ಹೆಂಗ್ ಬಂದ್ರು? ರಾಜನಾಥ್ ಸಿಂಗ್ ಅಂತ ಒಂದು ಡಿಫೆನ್ಸ್ ಮಿನಿಸ್ಟರ್ ಇದ್ದಾಗ ಹೆಂಗ್ ಬಂದ್ರು? ಅಜಿತ್ ದೋವಲ್ ಅಂತ ಇರುವಂತ ಒಬ್ರು ಜೇಮ್ಸ್ ಬಾಂಡ್ ಇದ್ದಂಗೆ ಎಲ್ಲ ನಿಮ್ ನಿಮ್ಮ ಚಾನೆಲ್ ನಲ್ಲಿ ತಾವು ಅರ್ಧ ಅರ್ಧ ಗಂಟೆ ತಾವು ಪ್ರಸಾರ ಮಾಡಿದ್ರಿ. ಅಜಿತ್ ದೋವಲ್ ಅಂತ James Bond, national security adviser, ಇಂಥವರೆಲ್ಲರೂ ಈ ಬಲಿಷ್ಠವಾದಂತ ಸರ್ಕಾರ ಇದ್ದಾಗ, ಬಲಿಷ್ಠವಾದಂತ ಮಂತ್ರಿಗಳಿದ್ದಾಗ ಪಹಲ್ಗಾಮ್ ಹೆಂಗಾಯ್ತು ಅಂತ ಜನರಿಗೆ ಆಶ್ಚರ್ಯ ಆಯ್ತು. ನೋಡಿ ಮೋದಿ ಅವರು ಇದು ಒಂದು ಕಲೆ ಕಲ್ತು ಬಿಟ್ಟಿದ್ದಾರೆ. ಯಾವಾಗ ಅವರ ಪಾಪ್ಯುಲಾರಿಟಿ ಕುಗ್ತಾ ಇರ್ತದೆ, ಯಾವಾಗ ಸಾಮಾನ್ಯ ಜನರು ಅವ್ರಿಗೆ ಪ್ರಶ್ನೆ ಮಾಡ್ತಾರೆ, ಅವಾಗ ಇಂಥದ್ದು ಯಾವ್ದಾದ್ರು ಒಂತಂದು ಇಟ್ಬಿಡೋದು. ಮೀಡಿಯಾನಲ್ಲಿ ಮೀಡಿಯಾದ ಅಟೆನ್ಷನ್ ಫೋಕ ಡಿವಿಯೇಟ್ ಮಾಡಬೇಕು, ಜನರ ಅಟೆನ್ಷನ್ ಡಿವಿಯೇಟ್ ಮಾಡಬೇಕು. ಮೊನ್ನೆ pahalgam attack ಆಯ್ತಲ್ಲ, ಅದಾದ್ಮೇಲೆ ಎಲ್ಲರೂ ಕೂಡ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ರು, ಹೆಂಗಾಯ್ತು, ಏನಾಯ್ತು, ಸ್ವತಂತ್ರ ಭಾರತ ಆದ್ಮೇಲೆ ಸರ್ದಾರ್ ಪಟೇಲ್ ಆದ್ಮೇಲೆ ಯಾರಾದ್ರೂ ಅತ್ಯಂತ ಸ್ಟ್ರಿಕ್ಟ್.